Sindagi ಪಟ್ಟಣದ ಮಹಮ್ಮದಿಯ ನಗರದಲ್ಲಿ ವಿವಿಧ ಕಾಮಗಾರಿಗೆ ಭೂಮಿ ಪೂಜೆ ಸಲ್ಲಿಸಿದ ಶಾಸಕ ಅಶೋಕ್ ಮನಗೂಳಿ. ಅಲ್ಪಸಂಖ್ಯಾತ ಕಲ್ಯಾಣ ಇಲಾಖೆಯ ಎರಡ್ ಸಾವಿರದ ಇಪ್ಪತ್ಮೂರು ಇಪ್ಪತ್ನಾಲ್ಕನೇ ಸಾಲಿನ ಮುಖ್ಯಮಂತ್ರಿಗಳ ವಿಶೇಷ ಅನುದಾನದ ಅಡಿಯಲ್ಲಿ ಇನ್ನೂರ ಎಂಬತ್ತೈದು ಲಕ್ಷಗಳ ಕಾಮಗಾರಿಗೆ ಚಾಲನೆ. ಪಟ್ಟಣದ ನಿವಾಸಿಗಳ ಋಣ ನಮ್ಮ ಮನಗುಳಿ ಮನೆತನದ ಮೇಲೆ ಬಹಳ ಇದೆ. ಅಲ್ಪಸಂಖ್ಯಾತರ ಏಳಿಗೆಗೆ ನಾನು ಸದಾ ಸಿದ್ಧನಿದ್ದೇನೆ, ಶಾಸಕ ಮನಗುಳಿ. ಕೆಲವೇ ದಿನಗಳಲ್ಲಿ ಬಹಳ ದಿನಗಳಿಂದ ನೆನೆಗುದಿಗೆ ಬಿದ್ದ ಸಮುದಾಯ ಭವನವನ್ನು ಮರುಚಾಲನೆ ಮಾಡಿ ಕೆಲಸ ಪೂರ್ಣಗೊಳಿಸುವಂತೆ ಸೂಚಿಸಿದ್ದೇನೆ. ಕಾಮಗಾರಿಗಳನ್ನು ಪಡೆದುಕೊಂಡ ಗುತ್ತಿಗೆದಾರರು ಕೆಲಸಗಳನ್ನು ಚೆನ್ನಾಗಿ ಮಾಡಿ ಶಾಸಕರ ಹೆಸರು ತರುವ ಕೆಲಸ ಮಾಡಬೇಕೆಂದು ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಸುರೇಶ್ ಪೂಜಾರ್ ಹೇಳಿದರು. Jk news Kannada, ಸಿಂದಗಿ. ಇದು ಭ್ರಷ್ಟರ ಪಾಲಿಗೆ ಸಿಂಹ ಸ್ವಪ್ನ.
ಅವ್ರ ಶ್ರೀಮಂತಿಕೆಯಿಂದ, ಅವರ ಅಧಿಕಾರದಿಂದ ನಮ್ಮ ತಂದೆಯವ್ರಿಗೆ ನೆನೆಸೋದಿಲ್ಲ. ಅವ್ರು ಮಾಡಿದಂತ ಕಾರ್ಯ, ಅವರ ಬದ್ಧತೆ, ಅವರ ಪ್ರಾಮಾಣಿಕತೆ, ಅವರು ಪ್ರತಿಯೊಂದು ಜಾತಿ ಸಮುದಾಯದವರ ಜೊತೆ ಇರುವಂತ ಒಂದು ಸಂಬಂಧ ಇವತ್ತು ಅವ್ರಿಗೆ ನೆನೆಸ್ಕೋತಾರೆ. ಅವ್ರು ನಮ್ಮ ಮಧ್ಯೆ ಇಲ್ಲ, ಅವರು ಇವತ್ತು ನಮ್ಮ ನಮ್ಮನ್ನು ಬಿಟ್ಟಾಗಲಿ ಸ್ವರ್ಗ ಸೇರ್ಯಾರ. ಆದ್ರೂ ಸಹಿತ ಪ್ರತಿಯೊಬ್ಬ ಯುವಕನ ಬಾಯಿಯಲ್ಲಿ, ಪ್ರತಿಯೊಬ್ಬ ಹಿರಿಯರ ಬಾಯಿಯಲ್ಲಿ, ಪ್ರತಿಯೊಬ್ಬ ಮಹಿಳೆಯರ ಬಾಯಿಯಲ್ಲಿ ಇವತ್ತು ದಿವಂಗತ ಎಂ ಸಿ ಮನಗೂಳಿ ನೆನೆಸ್ಕೋತಾರೆ. ಗುತ್ತಿ ಬಸವಣ್ಣ ಏತ್ ನೀರಾವರಿ ಆಗಿರ್ಬೋದು, ಆಲ್ಮೇಲ್ ಪಟ್ಟಣವನ್ನು ಇವತ್ತು ತಾಲೂಕಾ ಕೇಂದ್ರ ಮಾಡೋದಾಗಿರ್ಬೋದು, ಆಲ್ಮೇಲ ತಾಲೂಕಿಗೆ ಇವತ್ತು ಹಾರ್ಟಿಕಲ್ಚರ್ ಕಾಲೇಜ್ ಮಾಡೋದಾಗಿರ್ಬೋದು, ಸಿಂದಗಿ ನಗರದ ಯು ಜಿ ಡಿ ಕೆಲಸ ಆಗಿರ್ಬೋದು, ಸಿಂದಗಿ ನಗರದ ಬಳಗಾರೂರು ಕೆರೆ ನೀರಿನ ವ್ಯವಸ್ಥೆ ಆಗಿರ್ಬೋದು, ಹತ್ತು ಹಲವಾರು ಇವತ್ತು ಶಾಶ್ವತವಾದ ಯೋಜನೆಗಳನ್ನು ಕೊಟ್ಟಂತ ಧೀಮಂತ ನಾಯಕ ದಿವಂಗತ ದಿವಂಗತ ಎಂ ಸಿ ಮನಗೂಳಿ ಅವರು. ಇವತ್ತು ನಾ ಕೆಲಸ ಮಾಡ್ಲಿಕ್ಕ, ನಾ ತಿರ್ಗಾಡ್ಲಿಕ್ಕ, ನಾ ಶಾಸಕನಾಗ್ಲಿಕ್ಕ ಅವ್ರದೇ ಪ್ರೇರಣೆ, ಅವ್ರದೇ ಶಕ್ತಿ, ಅವ್ರದೇ ಧೈರ್ಯ, ಅವ್ರದೇ ಮಾರ್ಗದರ್ಶನ ಅಂತೇಳಿ ಸಂದರ್ಭದಲ್ಲಿ ಹೇಳಿ, ಇವತ್ತು ಕಳೆದ ಮೂವತ್ ನಲವತ್ತು ವರ್ಷಗಳಿಂದ ನಿರಂತರವಾಗಿ ನಮ್ಮ ಮನೆತನಕ್ಕೆ ಆಶೀರ್ವಾದ ಮಾಡ್ಕೊಂಡು ಬಂದು ನಮಗೆ ಒಂದು ಹೊಸ ಶಕ್ತಿ, ಧೈರ್ಯವನ್ನು ಕೊಟ್ಟು ಚುನಾವಣೆಯಲ್ಲಿ ಸೋತರು ಸಹಿತ ನಮಗೆ ಧೈರ್ಯ ತುಂಬಿ ಮತ್ತೊಂದು ಚುನಾವಣೆ ಎದುರಿಸಲು ಧೈರ್ಯ ಕೊಟ್ಟಂತ ತಮಗೆಲ್ಲರಿಗೂ ಇವತ್ತು ಮುಂದಿನ ದಿನಮಾನಗಳಲ್ಲಿ ನಾವು ಮೂರು ಮೂರು ಜನ ಬ್ರದರ್ಸ್ ಇಲ್ಲೇ ಕೂತೀವಿ ಅಣ್ಣತಮ್ಮರು. ನಾವು ನಮ್ಮ ಕೈಲಾದಷ್ಟು ಮಟ್ಟಿಗೆ ನಿಮ್ಮ ಸೇವೆಯನ್ನು ಅತ್ಯಂತ ಪ್ರಾಮಾಣಿಕವಾಗಿ ಮಾಡ್ತೀವಿ ಅಂತೇಳಿ ತಮ್ಮಲ್ಲಿ ಅತ್ಯಂತ ಸ್ಪಷ್ಟವಾದ ಭರವಸೆಯನ್ನು ಕೊಡುವ ಮೂಲಕ ಉಳಿದಂತ ಕಾಮಗಾರಿಗಳನ್ನು ಹಂತ ಹಂತವಾಗಿ ಇನ್ನೂ ನಾಲ್ಕು ವರ್ಷ ಮೂರು ತಿಂಗಳ ನನಗೆ ಕಾಲಾವಧಿ ಐತಿ. ಇನ್ನೂ ನಾಲ್ಕು ವರ್ಷ ಮೂರು ತಿಂಗಳಲ್ಲಿ ನಂದೊಂದು ಕನಸು ಐತಿ. ನಿಮ್ಮೆಲ್ಲ ಮುಸ್ಲಿಂ ಸಮಾಜದ ಎಲ್ಲ ಹಿರಿಯರಿಗೆ ಒಂದು ಮೀಟಿಂಗ್ ಕರೆಯಿದ್ದೀನಿ ಇನ್ನೊಂದು ಹದಿನೈದು ಇಪ್ಪತ್ತು ದಿವಸನಾಗ. ನಾವೊಂದು ಒಂದು ಅದ್ಭುತವಾದ ಒಂದು ಅಬ್ದುಲ್ ಕಲಾಂ ಅವರ ಒಂದು ಭವನ ಕಟ್ಟಿಸ್ಬೇಕಂತ ಅನ್ನೋದು ನನ್ನ ತಲೆಯಾಗದ. ನಿಮ್ಮೆಲ್ಲರ ಸಲಹೆ ಸೂಚನೆ ಮೇರೆಗೆ ಒಂದು ಒಂದು ಎಕರೆ ಎರಡು ಎಕರೆ ಜಮೀನು ನನಗೆ ಎಲ್ಲರೂ ಸಿಕ್ತಂದ್ರ, ಈ ಊರಿನ ಮಧ್ಯದಲ್ಲಿ ಸಿಕ್ಕರು ಸರಿ, ಹೊರಗೆ ಸಿಕ್ಕರು ಸರಿ, A P J Abdul Kalam ಅವರ ಹೆಸರಿನಲ್ಲಿ ಒಂದು ಮೂರ್ನಾ ಮೂರ್ನಾಲ್ಕು ಕೋಟಿ ರೂಪಾಯಿ ವೆಚ್ಚದಲ್ಲಿ ಒಂದು ಭವ್ಯವಾದ ಒಂದು ಒಂದು ಭವನ ಕಟ್ಟಿಸ್ಬೇಕಂತ ಅನ್ನೋದು ನನ್ನೊಂದು ಪ್ಲಾನ್ ಅದ.
ಟಿವಿಎಸ್ ಕಂಪನಿಯ ತರತರಹದ ಮಾಡೆಲ್ ಬೈಕ್ ಖರೀದಿಸಲು ಯೋಚಿಸುತ್ತಿದ್ದರೆ ಎಸ್ವಿ ಟಿವಿಎಸ್ ಶೋರೂಮ್ ನಿಮಗಾಗಿ ತರುತ್ತಿದೆ ಹೊಸ ಹೊಸ ಮಾಡೆಲ್ಗಳ ಹೊಸ ಹೊಸ ಬೈಕ್ಗಳು. ಟಿವಿಎಸ್ನ ಎಲ್ಲಾ ತರಹದ ಬೈಕ್ಗಳು ಹಾಗೂ ಎಲ್ಲಾ ಬೈಕ್ಗಳ ಸರ್ವಿಸ್ ಹಾಗೂ ಅವುಗಳ ಸ್ಪೇರ್ ಪಾರ್ಟ್ಗಳು ಕೂಡ ಲಭ್ಯ. ಹಾಗಿದ್ರೆ ಇಂದೇ ಭೇಟಿ ನೀಡಿ ಎಸ್ವಿ ಟಿವಿಎಸ್ ಶೋರೂಮ್ ಮಾಲೀಕರು ಲೋಕೇಶ್ ಆರ್ಜೆ, ಭಾರತ್ ಪೆಟ್ರೋಲ್ ಬಂಕ್ ಎದುರುಗಡೆ, ನಾಗಲಕ್ಷ್ಮಿ ದಾಬಾ ಹತ್ತಿರ, ಗುಲ್ಬರ್ಗ ರೋಡ್, ಹುಮ್ನಾಬಾದ್. ನಿಮ್ಮ ಬೈಕ್ ಅನ್ನು ಕಾಯ್ದಿರಿಸಿಕೊಳ್ಳಲು ಇಂದೇ ಸಂಪರ್ಕಿಸಿ eight four nine four nine five one double zero nine ಅಥವಾ zero eight four eight three four five nine three two seven.